ಚಾಣಕ್ಯರು ತಮ್ಮ ಬದುಕಿನ ಹಲವಾರು ಮಜಲುಗಳನ್ನ ತಮ್ಮ ಮೂರನೇ ಅಧ್ಯಾಯದಲ್ಲಿ ತೆರೆದಿಡ್ತಾರೆ. ಜೀವನದಲ್ಲಿ ಯಾರಿಗೆ ಸಮಸ್ಯೆ ಇಲ್ಲ ಹೇಳಿ? ಯಾರಿಗೆ ದುಃಖ ಇಲ್ಲ ಹೇಳಿ? ಇಲ್ಲಿ ಎಲ್ಲರ ಕುಲದಲ್ಲೂ ಕೂಡ ದೋಷಗಳಿದೆ. ಇಲ್ಲಿ ಎಲ್ರು ಪರ್ಫೆಕ್ಟ್ ಅಲ್ಲ ಅಂತ ಚಾಣಕ್ಯರು ಹೇಳ್ತಾರೆ. ನೀವು ಕೇಳ್ತಾ ಇದ್ದೀರಾ ಸಂಪೂರ್ಣ Chanakya Niti. ಇಲ್ಲಿ ಎಲ್ರಲ್ಲಿಯೂ ಕೂಡ ದೋಷ ಇದ್ದೇ ಇರತ್ತೆ. ಯಾವುದೇ ರೀತಿ ದೋಷನೇ ಇರದ ಫ್ಯಾಮಿಲಿ, ವ್ಯಕ್ತಿ ಇಲ್ಲಿ ಯಾರೂ ಇಲ್ಲ. ಹಾಗೆಯೇ ರೋಗನೇ ಬರದೆ ವರ್ಷವಿಡೀ ಹೆಲ್ತಿಯಾಗಿರುವಂತ ಮನುಷ್ಯರು ಕೂಡ ಇಲ್ಲ. ಪ್ರಾಯ ಆದಾಗ ಆದ್ರೂ ಇಲ್ಲಿ ಎಲ್ರು ರೋಗನ ಅನುಭವಿಸಲೇಬೇಕು. ಹಾಗೆ ಜೀವನದಲ್ಲಿ ಪ್ರತಿಯೊಬ್ರು ಒಂದಲ್ಲ ಒಂದು ಸಲ ಆದ್ರೂ ದುಃಖವನ್ನ ಅನುಭವಿಸ್ಬೇಕಾಗತ್ತೆ. ಅದಕ್ಕೆ ಕಾರಣ ನೂರಾರು ಇರಬಹುದು, ಆದ್ರೆ ಅದೇ ಸತ್ಯ. ಹಾಗಂತ ಇಲ್ಲಿ ದುಃಖ, ರೋಗ, ಸೋಲು ಇದ್ಯಾವುದು ಪರ್ಮನೆಂಟ್ ಕೂಡ ಅಲ್ಲ. ಇವತ್ತು ಅತ್ತವರು ನಾಳೆ ನಗಬಹುದು, ಇವತ್ತು ಸೋತವರು ನಾಳೆ ಗೆಲ್ಲಬಹುದು. ಸೊ ಅದನ್ನೆಲ್ಲ ತಿಳ್ಕೊಂಡು ಮನುಷ್ಯ ಧೈರ್ಯದಿಂದ ಮತ್ತು ಸಮಾಧಾನದಿಂದ ಬದುಕಬೇಕು ಅಂತ ಆಚಾರ್ಯರು ಹೇಳ್ತಾರೆ. ಒಬ್ಬ ವ್ಯಕ್ತಿಯ ಕುಲವನ್ನ ಅವನ ಆಚಾರದಿಂದ ತಿಳ್ಕೋಬಹುದು, ಅವನು ಮಾತಾಡುವ ರೀತಿಯಿಂದ ಅವನ ದೇಶವನ್ನ ತಿಳಿಬಹುದು. ಯಾರನ್ನಾದ್ರೂ ನೋಡಿದಾಗ ತೋರ್ಸೋ ಪ್ರೀತಿಯಿಂದ ಅವರ ನಡುವಿನ ಸ್ನೇಹವನ್ನ ತಿಳ್ಕೋಬಹುದು ಅಂತ ಚಾಣಕ್ಯರು ಹೇಳ್ತಾರೆ. ಯಾಕಂದ್ರೆ ಒಬ್ಬ ವ್ಯಕ್ತಿಯ ಸ್ವಭಾವದ ಮೇಲೆ ಅವನ ವಾತಾವರಣ ಪ್ರಭಾವ ಬೀರಿರತ್ತೆ. ನಮ್ಗೆ ಪ್ರೀತಿ ಇದ್ದಾಗ ಮಾತ್ರ ನಾವು ಸ್ನೇಹಿತರ ಜೊತೆ ಖುಷಿಯಿಂದ ಇರೋದಕ್ಕೆ ಸಾಧ್ಯ. ಹಾಗೆ ಒಂದು ಮನೆಯಲ್ಲಿ ಹೇಗಿರ್ಬೇಕು ಅಂತ ಹೇಳುವಂತ ಆಚಾರ್ಯರು, ಹೆಣ್ಮಕ್ಕಳನ್ನ ಒಂದೊಳ್ಳೆ ಫ್ಯಾಮಿಲಿಯ ಹುಡುಗನಿಗೆ ಮದುವೆ ಮಾಡಿಕೊಟ್ರೆ ಅವನು ಪತ್ನಿಯನ್ನ ಚೆನ್ನಾಗಿ ನೋಡ್ಕೋತಾನೆ. ಆದ್ರಿಂದ ಮನಸ್ಸಿಗೆ ಖುಷಿ ನೆಮ್ಮದಿ ಸಿಗುತ್ತೆ. ಮಗನಿಗೆ ವಿದ್ಯೆಯೇ ಆಸ್ತಿ. ಹಾಗಾಗಿ ಎಂದಿಗೂ ಕೂಡ ಮರೆಯಾಗದಂತಹ, ವ್ಯಾಲ್ಯೂ ಕಡಿಮೆಯಾಗದ ಆಸ್ತಿಯನ್ನ ಅವನಿಗೆ ಸರಿಯಾಗಿ ಕೊಟ್ರೆ ಅವನು ಎಲ್ಲಿಗೆ ಹೋದ್ರೂ ಕೂಡ ತನ್ನ ಸ್ವಂತ ಬುದ್ಧಿವಂತಿಕೆಯಿಂದ ಗೌರವ, ಹಣ ಎಲ್ಲವನ್ನ ಪಡ್ಕೋಬಹುದು. ಜೀವನದಲ್ಲಿ ಎಲ್ರಿಗೂ ಶತ್ರುಗಳು ಇದ್ದೇ ಇರ್ತಾರೆ. ಹಾಗಾಗಿ ಅವರಿಂದ ನಾವು ಸಂತೋಷವಾಗಿರ್ಬೇಕು ಅಂತ ಹೇಳಿದ್ರೆ ಅವರು ನಮ್ಮ ಕಡೆಗೆ ಗಮನ ಕೊಡೋದಕ್ಕೆ ಸಾಧ್ಯವೇ ಆಗದಂತ ರೀತಿ ಅವರ ಜೀವನದಲ್ಲಿ ಅವರಿಗೆ ಸಂಕಟ ಬರುವ ತರ ಹಾಗೆ ಮಾಡಬೇಕು. ಆಗ ನಮ್ಗೆ ಯಾವುದೇ ರೀತಿಯ ತೊಂದರೆಗಳಾಗೋದಿಲ್ಲ. ಹಾಗೆಯೇ ನಮ್ಮ ಸ್ನೇಹಿತರಿಗೆ ನಾವು ಯಾವಾಗಲೂ ಸರಿಯಾದ ದಾರಿಯಲ್ಲಿ ನಡೆಸಿ ಅವರನ್ನ ಅವಮಾನದಿಂದ ತಪ್ಪಿಸಿ ಧರ್ಮ ಕಾರ್ಯದಲ್ಲಿ ತೊಡಗುವ ಹಾಗೆ ನಾವು ಮಾಡಬೇಕು. ಆಗ ಬದುಕು ಚೆನ್ನಾಗಿರುತ್ತೆ ಅನ್ನುವಂಥದ್ದು ಚಾಣಕ್ಯರ ಮಾತು. ಲೈಫಲ್ಲಿ ಕೆಟ್ಟವರು ಇದ್ದೇ ಇರ್ತಾರೆ ಅಂತ ನಮ್ಗೊತ್ತು.
ಅವರ ಬಗ್ಗೆ ಹೇಳುವಂತ ಚಾಣಕ್ಯರು ಜೀವನದಲ್ಲಿ ಈ ದುರ್ಜನರಿಗಿಂತ ಸರ್ಪವೇ ಉತ್ತಮ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದು ಸರ್ಪ ನಾವು ಅದಕ್ಕೆ ತೊಂದರೆ ಕೊಟ್ಟಾಗ ಮಾತ್ರ ಅದು ತೊಂದರೆ ಕೊಡುತ್ತೆ. ಆದ್ರೆ ಈ ಕೆಟ್ಟ ಮನಸ್ಥಿತಿ ಇರೋರು ಹಾಗಲ್ಲ. ನಾವು ತೊಂದರೆ ಕೊಟ್ಟಿಲ್ಲ ಅಂದ್ರೂ ಅವರು ಪದೇ ಪದೇ ಬಂದು ತೊಂದರೆ ಕೊಡ್ತಾನೆ ಇರ್ತಾರೆ. ಹಾಗಾಗಿ ಅವರು ಸರ್ಪಕ್ಕಿಂತ ಭಯಂಕರ ವಿಷ ಕಕ್ತಾ ಇರ್ತಾರೆ. ಸತ್ಪುರುಷರ ಬಗ್ಗೆ ಮಾತಾಡುವಂತ ಚಾಣಕ್ಯರು ಸತ್ಪುರುಷರು ಹೇಗಂದ್ರೆ ಯಾವುದೇ ಕಾರಣಕ್ಕೂ ತಮ್ಮ ಎಲ್ಲೆಯನ್ನ ಮೀರೋದಿಲ್ಲ ಅಂತ ಹೇಳ್ತಾರೆ. ನೂರಾರು ನದಿಗಳಿಂದ ನಿರಂತರವಾಗಿ ನೀರು ಸಾಗರವನ್ನ ಸೇರಿದ್ರೂ ಸಾಗರವು ಎಂದಿಗೂ ಎಲ್ಲೆ ಮೀರೋದಿಲ್ಲ ಅನ್ನೋ ಮಾತಿದೆ. ಆದ್ರೆ ಪ್ರಳಯ ಕಾಲದಲ್ಲಿ ಸಾಗರಗಳು ಉಕ್ಕಿ ಹರಿದು ಎಲ್ಲವನ್ನ ಕೂಡ ಕೊಚ್ಚಿಕೊಂಡು ಹೋಗುತ್ತೆ. ಆದ್ರೆ ಒಬ್ಬ ಸತ್ಪುರುಷ ಹಾಗಲ್ಲ. ಯಾವುದೇ ಕಠಿಣ ಸಂದರ್ಭ ಎದುರಾದ್ರೂ ಅವನು ತನ್ನ ತಾಳ್ಮೆಯನ್ನ ಬಿಡದೆ ಎಲ್ಲೆಯನ್ನ ಮೀರದೆ ವರ್ತಿಸ್ತಾನೆ. ಸಾಗರಕ್ಕಿಂತಲೂ ಗಟ್ಟಿಯಾಗಿ ನಿಂತು ತನ್ನ ಸ್ಥಾನವನ್ನ ಉಳಿಸ್ಕೊಳ್ತಾನೆ ಅಂತ ಚಾಣಕ್ಯರು ಹೇಳ್ತಾರೆ. ಒಂದು ಮಾತಿದೆ, ಮೂರ್ಖರಿಗೆ ಉತ್ತರವನ್ನ ಕೊಡುವವನು ಅವನು ಕೂಡ ಶತಮೂರ್ಖ ಅಂತ. ಜೀವನದಲ್ಲಿ ಮೂರ್ಖನಾದವನು ವಿಷಯವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಮರ್ಥ್ಯವನ್ನು ಹೊಂದಿರೋದಿಲ್ಲ. ಅವನ ಇಷ್ಟದಂತೆ ಮಾತಾಡ್ತಾನೆ, ವರ್ತಿಸ್ತಾನೆ, ಮನಸ್ಸಿಗೆ ನೋವು ಕೊಡ್ತಾನೆ. ಹಾಗಾಗಿ ಅಂತಹ ಮೂರ್ಖರನ್ನ ನಮ್ಮ ಜೀವನದಿಂದ ದೂರ ಇಟ್ಟಷ್ಟು ನೆಮ್ಮದಿ ಜಾಸ್ತಿ ಅಂತ ಚಾಣಕ್ಯರು ಹೇಳ್ತಾರೆ. ಹಾಗೆಯೇ ವಿದ್ಯೆಯೇ ಆಸ್ತಿ ಅಂತ ನಂಬೋರಿಗಾಗಿ ರೂಪ, ಆಸ್ತಿ, ಒಳ್ಳೆಯ ಫ್ಯಾಮಿಲಿ ಇವುಗಳಿಗಿಂತ ವಿದ್ಯೆಯೇ ಬಹಳ ಪ್ರಮುಖ ಅಂತ ಅವರು ನಿರೂಪಿಸ್ತಾರೆ. ಯಾಕಂದ್ರೆ ಪರಿಮಳ ಬೀರದಂತಹ ಹೂವು ನೋಡೋಕೆ ಸುಂದರವಾಗಿದ್ರು ಕೂಡ ಜನ ಅದನ್ನ ಹೆಚ್ಚಾಗಿ ಇಷ್ಟಪಡೋದಿಲ್ಲ. ಹಾಗೆ ಒಬ್ಬ ವ್ಯಕ್ತಿ ನೋಡೋದಕ್ಕೆ ಎಷ್ಟೇ ಚೆನ್ನಾಗಿದ್ರು ವಿದ್ಯೆ ಇಲ್ಲ ಅಂದ್ರೆ ಜನ ಅವರನ್ನ ಬೇಗ ಸ್ವೀಕರಿಸೋದಿಲ್ಲ. ಹಾಗಾಗಿ ಕೋಗಿಲೆಯ ರೂಪದ ಕಪ್ಪಾಗಿದ್ರು ಕೂಡ ತನ್ನ ಸ್ವರದಿಂದ ಎಲ್ಲರನ್ನ ಆಕರ್ಷಿಸುತ್ತೆ. ಅದರ ಸ್ವರವೇ ಅದಕ್ಕೆ ನಿಜವಾದ ರೂಪ. ಒಬ್ಬ ವ್ಯಕ್ತಿ ವಿದ್ಯಾವಂತನಾಗಿದ್ರು ಕೂಡ ಅವನು ಕುರೂಪಿಯಾಗಿದ್ರೆ ಜನ ಅವನನ್ನ ಗೌರವಿಸಿ ಇಷ್ಟಪಡ್ತಾರೆ ಅಂತ ಚಾಣಕ್ಯರು ಹೇಳ್ತಾರೆ. ಬದುಕಿನಲ್ಲಿ ತ್ಯಾಗ ಬಹಳ ಮುಖ್ಯ ಅನ್ನುವಂತ ಆಚಾರ್ಯರು ಸಣ್ಣ ತ್ಯಾಗದಿಂದ ದೊಡ್ಡದನ್ನ ಉಳಿಸಿಕೊಳ್ಳೋದು ಬುದ್ಧಿವಂತರ ಲಕ್ಷಣ ಅಂತಾರೆ. ದೇಶಕ್ಕಾಗಿ ಹಳ್ಳಿಯನ್ನ ಬಿಡೋದು ಇದಕ್ಕೆ ಉತ್ತಮ ಉದಾಹರಣೆ. ಹಾಗೆ ಯಾವ ವ್ಯಕ್ತಿ ಯಾವುದೇ ಕೆಲಸ ಮಾಡೋದಕ್ಕೆ ಸಿದ್ಧನಿರ್ತಾನೋ ಅವನಿಗೆ ಬಡತನ ಇರೋದಿಲ್ಲ. ಸದಾ ದೇವರ ನಾಮಸ್ಮರಣೆ ಮಾಡೋನು ಪಾಪ ಮಾಡೋದಿಲ್ಲ. ಮತ್ತು ಯಾರು ತನ್ನ ಮಾತಿನಲ್ಲಿ ಹಿಡಿತವನ್ನ ಸಾಧಿಸ್ತಾನೋ ಅವನು ಎಂದಿಗೂ ಯಾರಿಗೂ ಜಗಳಕ್ಕೆ ಅವಕಾಶ ಕೊಡೋದಿಲ್ಲ. ಯಾಕಂದ್ರೆ ಜಗಳಕ್ಕೆ ಇಬ್ರು ಬೇಕೇ ಬೇಕು. ಜೊತೆಗೆ ಸದಾ ತನ್ನ ಬದುಕಿನ ಬಗ್ಗೆ ಎಚ್ಚರಿಕೆಯಿಂದ ಇರೋನು ಭಯ ಇರೋದಿಲ್ಲ ಅಂತ ಆಚಾರ್ಯರು ಹೇಳ್ತಾರೆ. ಅತಿಯಾದ ಅಮೃತ ವಿಷ ಅನ್ನೋ ಮಾತಿನಂತೆ ಅತಿಯಾದ ಆಸೆ ಸೌಂದರ್ಯದಿಂದ ಸೀತೆ ನೋವನ್ನು ಅನುಭವಿಸಿದ ಹಾಗೆ, ಪರಾಕ್ರಮಿಯಾಗಿದ್ರೂ ಕೂಡ ತನ್ನ ಅಹಂಕಾರದಿಂದ ರಾವಣ ಸೋತ ಹಾಗೆ ಎಲ್ಲದಕ್ಕೂ ಮಿತಿ ಇರಬೇಕು, ಇಲ್ಲದಿದ್ರೆ ಅದು ಬದುಕಿಗೆ ಕಷ್ಟವನ್ನ ಕೊಡುತ್ತೆ ಅಂತ ಅವರು ಹೇಳ್ತಾರೆ.
ಕಾಡಿನಲ್ಲಿರುವಂತಹ ಒಂದು ಸುಗಂಧ ಪುಷ್ಪದ ಮರ ಇಡೀ ಕಾಡನ್ನೇ ಪರಿಮಳ ಬೀರುವಂತೆ ಮಾಡುತ್ತೆ ಮತ್ತು ಎಲ್ಲರನ್ನ ಆಕರ್ಷಿಸುತ್ತೆ. ಹಾಗೆ ಬದುಕಿನಲ್ಲಿ ಒಬ್ಬ ಸುಪುತ್ರ ಇಡೀ ವಂಶದ ಘನತೆಯನ್ನ ಹೆಚ್ಚಿಸ್ತಾನೆ. ಹಾಗೆಯೇ ಕಾಡಿನಲ್ಲಿ ಒಂದು ಒಣಮರಕ್ಕೆ ಬೆಂಕಿ ಹೊತ್ತುಕೊಂಡು ಅದು ಇಡೀ ಕಾಡನ್ನೇ ಸರ್ವನಾಶ ಮಾಡುವ ಹಾಗೆ ಒಬ್ಬ ವ್ಯಕ್ತಿ ದುರ್ಮಾರ್ಗದಲ್ಲಿ ಕಾಲಿಟ್ರೆ ಅವನು ತನ್ನ ವಂಶವನ್ನೇ ನಾಶಪಡಿಸ್ತಾನೆ. ಹಾಗೆಯೇ ಮಕ್ಕಳ ಬಗ್ಗೆ ಹೆತ್ತವರಿಗೆ ಕಿವಿ ಮಾತು ಹೇಳುವ ಆಚಾರ್ಯರು ಮಕ್ಕಳನ್ನ ಐದು ವರ್ಷದವರೆಗೆ ಮುದ್ದಿಸ್ಬೇಕು, ಅಲ್ಲಿಂದ ಮುಂದೆ ಹತ್ತು ವರ್ಷಗಳ ಕಾಲ ಶಿಕ್ಷಿಸ್ಬೇಕು, ಹದಿನಾರನೇ ವರ್ಷದಿಂದ ಮಿತ್ರರಂತೆ ಕಾಣ್ಬೇಕು. ಆಗ ಅವರು ಅದ್ಭುತ ವ್ಯಕ್ತಿಗಳಾಗ್ತಾರೆ. ಹಾಗೆ ಒಬ್ಬ ವ್ಯಕ್ತಿ ಧರ್ಮದಿಂದ ಬದುಕಿ, ಧರ್ಮ ಮಾರ್ಗದಿಂದ ಹಣವನ್ನ ಗಳಿಸಿ, ಧರ್ಮಕ್ಕೆ ವಿರುದ್ಧವಾಗಿರದ ಆಸೆಗಳೊಂದಿಗೆ ಬದುಕಿನ ಮೌಲ್ಯ ಚಿಂತನೆಯೊಂದಿಗೆ ಮೋಕ್ಷವನ್ನ ಪಡೆಯೋದೇ ಜೀವನದ ಸಾಕ್ಷಾತ್ಕಾರ ಅಂತ ಹೇಳ್ತಾರೆ. ಹಾಗೆಯೇ ಎಲ್ಲಿ ಸಕಲರಿಗೂ ಗೌರವ ಇರುತ್ತೋ, ಎಲ್ಲಿ ಧಾನ್ಯಗಳನ್ನ ಸರಿಯಾದ ರೀತಿಯಲ್ಲಿ ಸ್ಟೋರ್ ಮಾಡಿಟ್ಕೊಂಡಿರ್ತಾರೋ, ಎಲ್ಲಿ ದಂಪತಿಗಳ ಮಧ್ಯೆ ಜಗಳವೇ ಇರೋದಿಲ್ವೋ ಅಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಮತ್ತು ನೆಮ್ಮದಿ ಇರುತ್ತೆ ಅನ್ನೋದು ಚಾಣಕ್ಯರ ಮಾತು. ಮುಂದಿನ ಎಪಿಸೋಡ್ನಲ್ಲಿ ಇನ್ನಷ್ಟು ವಿಷಯಗಳನ್ನ ನಾವು ತಿಳ್ಕೊಳ್ಳೋಣ.